ನಮ್ಮ ಪ್ರಯಾಣ ರಾಮಗಿರಿಯಿಂದ ಶುರುವಾಗುತ್ತೆ. ಮೊದಲನೇದಾಗಿ ನಾವು ರಾಮಗಿರಿಯಿಂದ ಬೆಂಗಳೂರಿಗೆ ಹೋಗ್ಬೇಕು. ಬೆಂಗಳೂರಿಂದ ಅದಾದ್ಮೇಲೆ ತಿರುಪತಿಗೆ ಹೋಗ್ತೀವಿ. ತಿರುಪತಿಯಿಂದ ನಾವು ತಿರುಮಲಗೆ ಬೆಟ್ಟನ ಹತ್ಕೊಂಡು ಹೋಗ್ತೀವಿ. ಮೂರು ಸಾವಿರದ ಐನೂರ ಐವತ್ತು ಮೆಟ್ಲುಗಳು, ಹಾಗೇನೆ ಒಂಬತ್ತು ಕಿಲೋಮೀಟರ್ ನಾವು ನಡಿಬೇಕಾಗಿರುತ್ತೆ. ಅಲಿಪಿರಿ ಮಾರ್ಗದಿಂದ ಹೋಗ್ಬೇಕಾದ್ರೆ ನಮಗೆ ಸಿಗೋದೇ ರಾಜಗೋಪುರ. ಇಲ್ಲಿಂದ ನಾವು ವಿಷ್ಣುವಿನ ದಶಾವತಾರಗಳನ್ನ ನೋಡ್ತಾ ಹೋಗ್ತೀವಿ. ಹಾಗೇನೆ ಇಲ್ಲಿ ಸೆಕ್ಯೂರಿಟಿ ಕೂಡ ಹೆಚ್ಚಾಗಿರುತ್ತೆ. ನೀವೇನಾದ್ರೂ ಮಂಡಿನ ಇಲ್ಲಿ ಒತ್ತಿ ಹೋದ್ರೆ ಮಂಡಿ ನೋವು ಇರಲ್ಲ ಅನ್ನೋ ನಂಬಿಕೆ ಇಲ್ಲಿದೆ. ಕಾಡಿನ ಮಧ್ಯದಲ್ಲಿ ಹೋಗ್ತಾ ಇರೋದ್ರಿಂದ ಈ ತರ ವನ್ಯಜೀವಿಗಳನ್ನ ನಾವು ನೋಡ್ಬೋದು. ಇಷ್ಟು ಮೆಟ್ಲು ಹತ್ಕೊಂಡು ಇಲ್ಲಿ ಬರೋ ಅಷ್ಟೊತ್ತಿಗೆ ಎಲ್ಲರಿಗೂ ಸುಸ್ತಾಗಿತ್ತು.
ಪ್ರೇಮ್ ಸಾಗರ್, ಏನು ಅನಿಸ್ತಾ ಇದೆ ಎಷ್ಟು ಮೆಟ್ಲು ಹತ್ತಿದ್ಮೇಲೆ?
ಫುಲ್ ಸುಸ್ತಾಗ್ತಿದೆ.
ಹೌದಾ?
ಇಲ್ಲಿ ಈ ತರ ಮನೆ ಕಟ್ಟಿದ್ರೆ ರಿಯಲ್ ಲೈಫಲ್ಲೂ ಕಟ್ತಾರೆ ಅನ್ನೋ ನಂಬಿಕೆ ಇದೆ, ಅದಕ್ಕೆ ಇಷ್ಟೊಂದು ಕಟ್ಟಿದ್ದಾರೆ. ಇಲ್ಲಿಗೆ ಸಾವಿರ ಮೆಟ್ಲುಗಳನ್ನ ಕಂಪ್ಲೀಟ್ ಮಾಡ್ತೀವಿ. ಅದಾದ್ಮೇಲೆ ಇಲ್ಲೊಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಜ್ಯೂಸ್ ಕುಡಿದು ಮತ್ತೆ ಹತ್ತೋದಕ್ಕೆ ಶುರು ಮಾಡ್ತೀವಿ. ನೀವೇನು ಈ ಗಾಳಿ ಗೋಪುರದ ಮೇಲೆ ನೋಡ್ತಾ ಇದ್ದೀರಲ್ಲ, ಆ ಲೈಟ್ಗಳನ್ನ ನೈಟ್ ಹೊತ್ತು ಆನ್ ಮಾಡಿದ್ರೆ ತುಂಬಾನೇ ಅದ್ಭುತವಾಗಿ ಕಾಣಿಸ್ತವೆ. ಈ ಗಾಳಿ ಗೋಪುರದ ಹಿಂದೆ ನಾವು ಬಂದು ಹಣ್ಣನ್ನ ತಿಂತೀವಿ. ಹಾಗೇನೆ ಇಲ್ಲಿ ರೆಸ್ಟ್ ಮಾಡೋರು ರೆಸ್ಟ್ ಮಾಡ್ತಾ ಇದ್ರು, ಊಟ ಮಾಡೋರು ಊಟ ಮಾಡ್ತಾ ಇದ್ರು. ಹಾಗೇನೆ ಇಲ್ಲಿ ಹೋಟ್ಲುಗಳು ತುಂಬಾನೇ ಇದ್ವು.
ಅಭಿಷೇಕ್ ಅಳಿಯ.
ನಾವು ಕೂಡ ಹಣ್ಣನ್ನ ತಿಂದು ಮತ್ತೆ ರೆಸ್ಟ್ ಮುಗಿಸ್ಕೊಂಡು ಮತ್ತೆ ಹತ್ತೋದಕ್ಕೆ ಶುರು ಮಾಡ್ತೀವಿ.
ಈ ಬ್ರಿಡ್ಜ್ನ ಪಾಸ್ ಮಾಡಿದಾದ್ಮೇಲೆ ನಮಗೆ ಸಿಗೋದೇ ಶ್ರೀಕೃಷ್ಣ ಅವತಾರ. ಇಲ್ಲಿಂದ ಮುಂದೆ ನೋಡ್ತಾ ಹೋದಂಗೆಲ್ಲ ಬೇರೆ ಬೇರೆ ತರದ ಪ್ರಾಣಿಗಳನ್ನ ನಾವು ನೋಡ್ಬೋದು. ಅಷ್ಟು ದೂರ ನಡ್ಕೊಂಡ್ ಬಂದಾದ್ಮೇಲೆ ಈ ಆಂಜನೇಯ ಮೂರ್ತಿನ ನೋಡಿದ ಮೇಲೆ ಎಲ್ಲರಿಗೂ ಖುಷಿಯಾಗುತ್ತೆ. ಈ ಸಾಂಬಾರ್ ಜಿಂಕೆ ಅಂತೂ ತುಂಬಾನೇ ದೊಡ್ಡದಾಗಿತ್ತು. ವಿಡಿಯೋದಲ್ಲಿ ಹೇಗೆ ಕಾಣಿಸ್ತಿದೆ ಅಂತ ಗೊತ್ತಿಲ್ಲ, ಆದ್ರೆ ತುಂಬಾನೇ ದೊಡ್ಡದಿತ್ತು. ಈಗ ನಾವು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ನೋಡ್ತೀವಿ. ಅದಾದ್ಮೇಲೆ ಬ್ರಿಡ್ಜ್ ಮೇಲೆ ನಡ್ಕೊಂಡು ಹೋಗ್ತೀವಿ. ಇಲ್ಲಿ ಸ್ವಲ್ಪ ದೂರ ಮೆಟ್ಲನ್ನ ಹತ್ಬೇಕಪ್ಪ ಅಂತಂದ್ರೆ ತುಂಬಾನೇ ಕಷ್ಟ ಆಗುತ್ತೆ. ಅದಾದ್ಮೇಲೆ ಸರಳವಾಗಿದ್ದು ಮುಂದೆ ಬರ್ತಾ ಈ ತರ ನಾವು ರೋಡ್ ಸೈಡ್ ಅಲ್ಲಿ ನಡ್ಕೊಂಡ್ ಬರ್ಬೇಕಾಗುತ್ತೆ. ಅದಾದ್ಮೇಲೆ ನಮಗೆ ಮೋಕಾಳಿ ಗಾಳಿ ಗೋಪುರ ಸಿಗುತ್ತೆ. ಇದೇ ಮೆಟ್ಲಲ್ಲಿ ಕೆಲವರು ಮಂಡಿಗಾಲಲ್ಲಿ ಹೋಗ್ತಾರೆ, ಅಂದ್ರೆ ಮೆಟ್ಲು ಹತ್ಕೊಂಡು ಹೋಗ್ತಾರೆ. ಫೈನಲ್ ಆಗಿ ನಾವು ಮೂರುವರೆ ಸಾವಿರ ಮೆಟ್ಲುಗಳನ್ನ ಕಂಪ್ಲೀಟ್ ಮಾಡ್ತೀವಿ. ಇನ್ ಮಿಕ್ಕಿರೋ ಐವತ್ತು ಮೆಟ್ಲುಗಳನ್ನ ಹತ್ತಿದ್ರೆ ಮುಗೀತತೆ. ಕೊನೆಯದಾಗಿ ಮೂರ್ ಸಾವಿರದ ಐನೂರು ಐವತ್ತು ಮೆಟ್ಲುಗಳನ್ನ ಕಂಪ್ಲೀಟ್ ಮಾಡ್ತೀವಿ. ಇಲ್ಲೊಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ತಿರುಮಲದಲ್ಲಿರುವ ಬಾಲಾಜಿ ದರ್ಶನ ಮಾಡೋದೊಂದೇ ಬಾಕಿ ಇರೋದು. ಅದನ್ನ ಮುಂದಿನ ದಿನ ಮಾಡ್ತೀವಿ, ಅಂದ್ರೆ ಎರಡನೇ ದಿನ ಮಾಡ್ತೀವಿ ಅದನ್ನ. ನೀವೇನಾದ್ರೂ ಪ್ರೈವೇಟ್ ವೆಹಿಕಲ್ ಅಲ್ಲಿ ಬಂದಿದ್ರಿ ಅಂತ ಅಂದ್ರೆ ನಿಮ್ಮನ್ನ ಇಲ್ಲೇ ಚೆಕ್ ಮಾಡಿ ಒಳಗ್ ಬಿಡ್ತಾರೆ. ತಿರುಮಲದಲ್ಲಿ ದೇವಸ್ಥಾನಕ್ಕೆ ಹೋಗೋದಕ್ಕಿಂತ ಮುಂಚೆ ನಮಗೆ ಈ ತಿರುಪತಿ ಬಾಲಾಜಿ ಮೂರ್ತಿ ಸಿಗ್ತತೆ. ಇಲ್ಲಿ ಎಲ್ಲರೂ ಫೋಟೋ ತಗೊಂತ ಇದ್ರು. ಇಲ್ಲಿಂದ ಸೀದಾ ದೇವಸ್ಥಾನಕ್ಕೆ ಹೋಗ್ಬೋದು.
ಈಗ ನಾವು ತಿರುಪತಿ ಬಾಲಾಜಿ ದೇವಸ್ಥಾನಕ್ಕೆ ಅಫಿಷಿಯಲ್ ಆಗಿ ಎಂಟ್ರಿ ಕೊಡ್ತಾ ಇದ್ದೀವಿ. ಭಗವಂತನ ದರ್ಶನ ಮುಗಿಸಿದಾದ್ಮೇಲೆ ಇಲ್ಲಿ ಬಂದು ಪೂಜೆ ಮಾಡ್ತಾರೆ, ಯಾಕೆಂದ್ರೆ ಒಳಗೆ ಮಾಡೋದಕ್ಕೆ ಬಿಡೋದಿಲ್ಲ. ದೇವಸ್ಥಾನದ ಒಳಗೆ ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ, ಆದ್ರೆ ದೇವರು ನಮಗೆ ಹೊರಗಡೆನೆ ದರ್ಶನ ಕೊಡ್ತಾರೆ. ನೀವೀಗ ನೋಡ್ತಾ ಇರೋ ಚಿನ್ನದ ಗೋಪುರದ ಕೆಳಗಡೆನೆ ಭಗವಂತ ಮೂರ್ತಿಯಾಗಿ ನಿಂತಿರೋದು. ಕೆಲವರಿಗೆ ಒಂದೊಂದ್ಸರಿ ರೂಮ್ ಸಿಗೋದಿಲ್ವಲ್ಲ, ಅವಾಗ ಈ ತರ ಟೆಂಟ್ ಕೆಳಗಡೆನೆ ಅವರು ಮಲಗಿರ್ತಾರೆ. ನಮ್ಮ ತಿರುಪತಿ ಪ್ರಯಾಣ ಇಲ್ಲಿಗೆ ಮುಗೀತತೆ. ಇಲ್ಲಿಂದ ಸೀದಾ ನಾವು ಊರಿಗೆ ಬರ್ತೀವಿ. ಆದ್ರೆ ಬೆಟ್ಟನ ಇಳಿಬೇಕಾದ್ರೆ ಈ ತರ ವ್ಯೂ ಮಾತ್ರ ಅದ್ಭುತವಾಗಿರುತ್ತೆ ಅಂತ ಹೇಳ್ತೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
స్వీకరించక తప్పదు. అందుకనే మనము ఈ జన్మలో మనకున్నటువంటి కష్టాన్ని.